ಲೋಕದ ಕನಸು ಕಂಡಾಗ UgramManju ಅವ್ರಿಗೆ ಅವ್ರ ತಂದೆ ಹೇಳಿದ್ದಂಥ ಮಾತು, ಸೊ ಹೊಲದಲ್ಲಿ ಒಂದು ಕೆಲಸ ಮಾಡಿ ಬಂದರೆ 50 ರೂಪಾಯಿ ಕೊಡ್ತಿದ್ರು. ಸೊ ಆ ಒಂದು 50 ರೂಪಾಯಿ ಇಟ್ಕೊಂಡು ಸಿನಿಮಾಗೆ ಹೋಗುವಂಥ ಕನಸು ಶುರುವಾಯಿತು. ಅದಾದ ನಂತರ ಆ್ಯಸ್ ಯೂಶ್ವಲ್ ರಂಗಭೂಮಿಯಲ್ಲಿ ಕೆಲಸ ಮಾಡ್ತಾ, ಸಿನಿಮಾದಲ್ಲಿ ಕೆಲಸ ಮಾಡ್ತಾ, ಈಗ ಬಿಗ್ ಬಾಸ್ Season11ಲ್ಲಿ ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿರ್ತಕ್ಕಂಥದ್ದು. ಸಹಜವಾಗಿ ಅವ್ರ ಬಗ್ಗೆ ಸಾಕಷ್ಟು ಕುತೂಹಲ ಇರುವಂಥದ್ದು ಜನರಿಗೆ. ಈಗ ಅವರ ಬಗ್ಗೆ ಮಾತಾಡಲಿಕ್ಕೆ ಅವರ ಆತ್ಮೀಯ ಸ್ನೇಹಿತರು ನಮ್ಮ ಜೊತೆ ಇದ್ದಾರೆ, TV9 ಜೊತೆ ಮಾತಾಡಲಿಕ್ಕೆ. ಇಲ್ಲಿ ಮೊದಲನೇದಾಗಿ ಸಂತೋಷ್ ಇದ್ದಾರೆ, ಸೊ ಆದಿ ಇದ್ದಾರೆ, ಸೊ ಹಾಗೆ ಪಾಲರ್ ಇದ್ದಾರೆ, ಸೊ ಜೊತೆಗೆ ನಟ ಕೂಡ ಹೌದು ಅನಿರುದ್ಧವರು ಕೂಡ ಇದ್ದಾರೆ. ಸೊ ಸಹಜವಾಗಿ ನಮಗೆ ಒಂದು ಕುತೂಹಲ ಇರುತ್ತೆ, ಒಳಗಡೆ ಹೋಗಿರ್ತಕ್ಕಂಥ ಕಂಟೆಸ್ಟೆಂಟ್ಸು ಹೇಗಿದ್ದರು, ಹೇಗೆ ಅವ್ರ ಜರ್ನಿ ಹೇಗಿತ್ತು ಅನ್ನೋಂಥದ್ದು. ಇದೆಲ್ಲದರ ಬಗ್ಗೆ ಮಾತಾಡಲಿಕ್ಕೆ ಒಂದಿಷ್ಟು ಜನ ಸ್ನೇಹಿತರನ್ನು ಮಾತಾಡ್ಸೋಣ. ಸಂತೋಷ್ ಅವ್ರು ಸಹಜವಾಗಿ UgramManju ಅಂದಾಗ, ಸೊ ಈಗ ಬಿಗ್ ಬಾಸ್ ಸೀಸನ್ಗೆ ಹೋದ್ಮೇಲೆ ಅವ್ರ ಬಗ್ಗೆ ಬೇರೆ ಬೇರೆ ವಿಚಾರಗಳು ಹೊರಗೆ ಬರುತ್ತೆ. ಬಟ್ ನೀವು ಒಬ್ಬ ಫ್ರೆಂಡಾಗಿ 17 ವರ್ಷದಿಂದ ನೋಡಿದ್ದೀರಿ, ಅವ್ರ ಜರ್ನಿ ಆರಂಭದಲ್ಲಿ ಹೆಂಗಿತ್ತು, ಈಗ ಅವ್ರನ್ನ ಮನೇಲಿ ನೋಡುವಾಗ ಏನು ಅನಿಸುತ್ತೆ ಅಂತ?
UgramManju ಅವರು ಅಂದರೆ ಲೈಕ್ ನಂಗೆ ಮಂಜು ಅಂತಾನೆ ಫ್ರೆಂಡು. ಇವಾಗ ಏನು ಮಾಡ್ತಾ ಇದಾರೆ, ಸ್ಟ್ರಾಂಗ್ ಕಂಟೆಸ್ಟೆಂಟು, ಸ್ವಲ್ಪ ತುಂಬ ಎಮೋಷ್ನಲ್ ಅವನು. ನೋಡೋಕೆ ಮಾತ್ರ ಫುಲ್ ವಿಲನು ಅದು ಇದು ನೋಡೋಕ್ಕೆ ಅಷ್ಟೇ, ಬಟ್ ತುಂಬ ತುಂಬಾ ಎಮೋಷ್ನಲ್ ಆಗಿದ್ದಾನೆ ಅವನು. ಬಟ್ ಚೆನ್ನಾಗಿ ಪ್ಲೇ ಮಾಡ್ತಾನೆ, ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ. ಹಿಂಗೆ ಅವ್ನು ಸ್ಪೋರ್ಟ್ಸ್ ಮ್ಯಾನ್ ಅವನು, ಮುಂದೆ ಸ್ಪಿರಿಟು, ಚೆನ್ನಾಗಿ ಆಡ್ತಿದ್ದಾನೆ. ವಿನ್ ಆಗ್ಬಿಟ್ಟು ಬರ್ತಾನೆ ಅಂತ ನಾನು.
ಎಸ್, ಸಹಜವಾಗಿ ಅವ್ರವ್ರ ಸ್ನೇಹಿತರಂದಾಗ ಅವ್ರಿಗೆ ನಂಬಿಕೆ ಒಂದಿಷ್ಟು ಭರವಸೆ ಇದ್ದೇ ಇರುತ್ತೆ. ಇನ್ನೊಬ್ರು ಇದ್ದಾರೆ ಆದಿ ಅವರು, ಅವ್ರನ್ನ ಕೇಳೋಣ. ಸರ್, ನಿಮಗೆ ಮಂಜು ಅವರು ಯಾವಾಗಿಂದ ಫ್ರೆಂಡ್ಸು? ಇವಾಗ ಅವರು ಅಂದರೆ ರಂಗಭೂಮಿಗೆ ನಟರಾಗಿ ಎಂಟ್ರಿ ಕೊಟ್ಟರು, ಅದಾದ ನಂತರ ಸಿನಿಮಾದಲ್ಲಿ ಕೆಲಸ ಮಾಡಿದ್ರು, ಅದ ನಂತರ ಈಗ ಬಿಗ್ ಬಾಸ್ ಮನೇಲಿ ಅವ್ರನ್ನ ನೋಡಿದಾಗ ನಿಮಗೆ ಏನು ಅನಿಸುತ್ತೆ ಅಂತ?
ಇಲ್ಲ, ತುಂಬ ಖುಷಿ ಅನಿಸುತ್ತೆ ಮಂಜು ಅಲ್ಲಿರೋದು. ಒಂದು ಮಂಜು ಅಲ್ಲಿರೋದು ತುಂಬ ಖುಷಿ ಅನಿಸುತ್ತೆ. ಪ್ಲಸ್ ಏನು ಅಂತ ಹೇಳಿದ್ರೆ, ಮಂಜು ಇವಾಗಲಿಂದ ನಾವು ನೋಡಿಲ್ಲ, ರಂಗಭೂಮಿ ಕಲಾವಿದ ಆಗಿದ್ದರು. ಆವಾಗಲಿಂದ ನಾವು ಜೊತೆಲೇ ಇರೋದು, ಒಟ್ಟಿಗೆ ಇರೋದು. ಅವ್ರು ಬೇಸಿಕ್ಕಾಗಿ ಬಂದ್ಬಿಟ್ಟು ಆರ್ಟ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾಯಿದ್ರು. ಅಲ್ಲಿಂದ ಹರ್ಷ ಮಾಸ್ಟರ್ ಸಿಕ್ಕಿ ಅವ್ರಿಗೆ ಅಲ್ಲಿಂದ ಪರಿಚಯ ಆಗಿ, ಸೊ ಅಲ್ಲಿಂದ ಮುಂದೆ ಬೆಳ್ಕೊಂಡಂಗೆ ಆರ್ಟಿಸ್ಟ್ ಆಗಿ ಇವತ್ತು ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ವಿಲನ್ ಆಗಿ ತುಂಬ ಅವಕಾಶಗಳೆಲ್ಲ ಚೆನ್ನಾಗಿ ಮಾಡ್ಕೊಂಬಂದರು. ಜೊತೆಗೆ ಒಳ್ಳೆ ಮನುಷ್ಯ. ಕಷ್ಟದಲ್ಲಿ ಯಾರೇ ಕಷ್ಟ ಇರಲಿ, ಎಲ್ಲಿ ಏನೇ ಫೋನ್ ಮಾಡ್ಬಿಡ್ಲಿ, ಕಷ್ಟ ಅಂತ ಇದ್ದಾಗ ಟಕ್ ಅಂತ ಓಡ್ಬರೋ ಒಂದು ಎಮೋಷನ್ ಮನುಷ್ಯ. ಬಟ್ ಒಳಗಡೆ ಅವ್ನು ಯಾವತ್ತೂ ಎಮೋಷನ್ ತೋರಿಸ್ಕೊಳ್ಳೋದೇ ಇಲ್ಲ. ಕೂತ್ಕೊಂಡು ಯಾವತ್ತಾರು ನಾವೆಲ್ಲರೂ ಕೂತ್ಕೊಂಡಾಗ, ಒಟ್ಟಿಗೆ ಎಲ್ಲರೂ ಕೂತ್ಕೊಂಡಾಗ ನಮ್ಮ ಜೊತೆ ಮಾತ್ರ ಮಾತಾಡ್ತಾನೆ. ಅದು ಬಿಟ್ಟು ಹೊರಗಡೆ ಅವ್ನು ಯಾರ ಹತ್ರ ಎಮೋಷನ್ ಆಗಿ ತೋರಿಸ್ಕೊಳ್ಳೋದು ಆ ಥರದ್ದು ಯಾವುದು ಏನು ಆ ಥರದ್ದೆಲ್ಲ ಏನಿಲ್ಲ.
ಓಕೆ, ಸಹಜವಾಗಿ ಅಂದರೆ ಅವ್ರ ಸ್ನೇಹಿತರಿಗೆ ಗೊತ್ತಿರುತ್ತೆ ಅವರ ರಿಯಾಲಿಟಿ ಏನು ಅನ್ನೋಂಥದ್ದು. ಮತ್ತೊಬ್ರು ಇದ್ದಾರೆ ಪಾಲ್ ಅವರು. ಸರ್, ಸಹಜವಾಗಿ ನಿಮಗೆ ಅಂದರೆ ಹೇಳ್ತಾ ಇದ್ರು ಆದಿಯವರು, ಎಮೋಷನ್ ಇದ್ದರೂ ಕೂಡ ಅವ್ರು ತೋರಿಸ್ಕೊತಿರ್ಲಿಲ್ಲ, ಸ್ನೇಹಿತರಂದರೆ ಯಾವಾಗಲೂ ಕೂಡ ಜೊತೆ ಬರ್ತಿದ್ರಂತ.
ಅವ್ರ ಮೇಲೆ ತೋರಿಸ್ಕೊಳ್ತಿದ್ರು.
ಈಗ
ಸರ್, ಆ್ಯಕ್ಚುಲಿ ನಮಗೆ ಅವರು ಹೇಗಿದೆ ರಂಗಶಂಕರಿಂದ ಗೊತ್ತಿರೋದು ಫ್ರೆಂಡರು. ಅವ್ರ ಹತ್ರ ಯಾವಾಗಲೂ ಕಾಮಿಡಿಯಾಗಿ ಮಾತಾಡೋದು. ಅವರು ತಮ್ಮ ಅವ್ರು ಮಾತಾಡ್ತಾ ಇದ್ರೆ ನಾವು ತುಂಬ ನಗ್ತಾ ಇದ್ವಿ. ಎಮೋಷನಲ್ ಪರ್ಸನ್ ಅಂತ ನಂಗೆ ಅಷ್ಟೊಂದು ಗೊತ್ತಿಲ್ಲ ಆ್ಯಕ್ಚುಲಿ, ಟು ಬಿ ಫ್ರ್ಯಾಂಕ್. ಅವ್ರದ್ದು ಆ ಸೈಡು ಆ ಪಾರ್ಟ್ ನಾನು ನೋಡಿಲ್ಲ. ಆ್ಯಕ್ಚುಲಿ ಅವರು ಮಾತಾಡೋದ್ರೆ ನಾವು ನಗ್ತಾ ಇದ್ವಿ, ಎಲ್ಲ ಫ್ರೆಂಡ್ಸ್ಗಳು ಸೇರ್ಕೊತಿದ್ವಿ. ನಮ್ಮ ಆದಿ ಮತ್ತು ಸಂತೋಷ್ ಅವರು ಆ್ಯಕ್ಚುಲಿ ತುಂಬ ವೆರಿ ಕ್ಲೋಸ್ ಫ್ರೆಂಡ್ಸ್ ಅವ್ರಿಗೆ. ಮತ್ತು ಅವ್ರ ಜೊತೆ ಕ್ರಿಕೆಟು ಆಡ್ತಾಯಿದ್ವಿ ನಾವಿಲ್ಲಿ. ರಂಗಶಂಕರ ಜೊತೇಲಿ ಒಟ್ಟುಗೂಡಿ ನಾವು ಮಾತಾಡ್ಕೊಂಡಿರ್ತಾ ಇದ್ವಿ ಮೇಯ್ನ್.